ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಆಂಬ್ರ ಅಥವಾ ಕಟ್ಟಿನ ಸಾರು ರೀ. ಇದನ್ನು ಮಾಡೋಕೆ ಮೊದಲು ಸ್ಟೋವ್ ಆನ್ ಮಾಡ್ಕೊಳ್ರಿ. ಅದ್ರ ಮೇಲೆ ಒಂದು ಕುಕ್ಕರ್ ಇಟ್ಕೊಳ್ರಿ. ಅದಕ್ಕೆ ಒಂದು ಅರ್ಧ ಲೀಟ್ರ್ ಅಥವಾ ಅರ್ಧ ಲೀಟ್ರ್ಗಿಂತ ಸ್ವಲ್ಪ ಹೆಚ್ಚಿಗೆ ನೀರು ಹಾಕ್ಕೊಳ್ರಿ. ಇದಕ್ಕೆ ಒಂದು ಕಪ್ ಕಡ್ಲೆಬೇಳೆ ಹಾಕೋರಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕೈ ಆಡಿಸಿ ಒಂದು ಐದರಿಂದ ಆರು ವಿಷಲ್ ಹಾಕ್ಸ್ರಿ. ಐದರಿಂದ ಆರು ವಿಷಲ್ ಹಾಕ್ಸಿದ ಮೇಲೆ ಬ್ಯಾಳೆ ಕರೆಕ್ಟ್ ಕುದ್ದಿರ್ತಾವೆ ನೋಡಿರಿ. ಈಗ ಆ ಕುದ್ದಂಥ ಬ್ಯಾಳಿನ ನೀರು ಸಪ್ರೇಟ್ ಮಾಡ್ಕೊಳ್ಳೋದು ನೋಡಿರಿ, ನೀರು ಮತ್ತು ಬ್ಯಾಳೆ. ಈ ನೀರಿಗೆ ಉತ್ತರ ಕರ್ನಾಟಕದ ಕಡೆ ಕಟ್ ಅಂತಾರೆ ನೋಡಿರಿ, ಅದಕ್ಕೆ ಇದರ ಸಾರಿಗೆ ಕಟ್ಟಿನ ಸಾರು ಅಂತಾರೆ. ಮತ್ತು ಇಲ್ಲಿ ತೋರ್ಸಾಕತ್ತೀವಲ್ರಿ, ಹಿಂಗೆ ಕಲ್ಬುತ್ ಅಂತಾರೆ ಇದನ್ನು ನಮ್ಮ ಕಡೆ. ಈ ಕಲ್ಬುತ್ತದಾಗ ಹಸಿ ಕೊಬ್ಬರಿ ಜಜ್ಕೊಳತ್ತೀವಿ ನೋಡಿರಿ. ಹಿಂಗೆ ಸಣ್ಣಂಗೆ ಈ ಕಲ್ಬುತ್ತದಾಗ ಜಜ್ಕೊಳ್ಳೋದ್ರಿಂದ ರುಚಿ ಆಗ್ತೈತೆ ನೋಡಿರಿ ಸಾಂಬಾರು. ಹಿಂಗೆ ಎಷ್ಟು ಕೊಬ್ಬರಿ ಜಜ್ಕೋಬೇಕ್ರಿ. ಇನ್ನು ಈ ಕಟ್ಟಿನ ಸಾರು ಮಾಡೋಕೆ ಏನೇನು ಬೇಕಂತಂದ್ರೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಬೇಕು ರೀ, ಅರಿಶಿಣ ಪುಡಿ ರೀ, ಕೊತ್ತಂಬರಿ, ಒಣ ಖಾರ, ಜೀರಿಗೆ, ಸಾಸ್ವೆ, ಉಪ್ಪು, ಕರಿಬೇವು, ಹೂರಣ, ಬೆಳ್ಳುಳ್ಳಿ, ಹಸಿ ಕೊಬ್ಬರಿ. ಸ್ಟವ್ ಆನ್ ಮಾಡ್ಕೊಂಡು ಒಂದು ಪಾತ್ರೆ ಇಟ್ಕೊಳ್ರಿ ಸಾಂಬಾರು ಮಾಡೋಕೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ. ಸ್ವಲ್ಪ ಈ ಎಣ್ಣೆ ಕಾಯ್ತಿದ್ದಂಗೆ ಅದಕ್ಕೆ ಜೀರಿಗೆ, ಸಾಸ್ವೆ ಹಾಕ್ಕೋಬೇಕು ನೋಡಿರಿ. ಅದು ಚಟಪಟ ಚಟಪಟ ಅಂತ ಸಿಡಿಯೋ ಅಷ್ಟ್ರೊಳಗೆ ರೀ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಏನು ಜಜ್ಜಿ ಇಟ್ಕೊಂಡಿವಲ್ಲ ರೀ, ಅದನ್ನು ಹಾಕ್ಬೇಕು ನೋಡಿರಿ. ಈಗ ಹಾಕಿಂದ ಒಂದು ಎರಡು ಸೆಕೆಂಡ್ ಕೈ ಆಡಿಸ್ಬೇಕು ನೋಡಿರಿ ಹಿಂಗೆ. ಇದಾದ ನಂತರ ಕರಿಬೇವು ಹಾಕ್ಬೇಕು ರೀ. ಹಿಂಗೆ ಈ ಸಾರಿಗೆ ಸ್ವಲ್ಪ ಹಸಿ ಕರಿಬೇವು, ಕೊತ್ತಂಬರಿ ಮತ್ತು ಕೊಬ್ಬರಿ ಇದ್ರೆ ಸಾಂಬಾರು ಮಸ್ತ್ ಆಕೈತೆ ನೋಡಿರಿ. ಇಷ್ಟಾದ್ಮೇಲೆ ಇದಕ್ಕೆ ಚಿಟಿ ಅರ್ಶಿಣ ಪುಡಿ ಹಾಕ್ಕೋಬೇಕ್ರಿ. ಈ ಒಗ್ಗರ್ಣೆ ಹೊತ್ತಲಾರ್ದಂಗೆ ನೋಡ್ಕೊಳ್ಳೋದ್ರ ಸಂಬಂಧ ಸ್ವಲ್ಪ ಹಿಂಗೆ ಕೈ ಆಡಿಸ್ತಿರ್ಬೇಕು ನೋಡಿರಿ. ಈಗ ಎಣ್ಣೆ ಕಾದೈತಿ ಅನ್ನುವಾಗ ಈ ಕಟ್ಟು ಏನು ತೆಗೆದಿಟ್ಕೊಂಡಿದ್ವಲ್ಲ ರೀ ಬ್ಯಾಳೆ ಕುದಿಸಿದ ನೀರು, ಅದನ್ನು ಹಾಕೋದ್ರಿ. ಅದಾದ ನಂತರ ಜಜ್ಜಿ ಇಟ್ಕೊಂಡಂಥ ಹಸಿ ಕೊಬ್ಬರಿ ಹಾಕೋದ್ರಿ. ಮತ್ತು ಇದಕ್ಕೆ ಒಣ ಖಾರ ಸೇರ್ಸೋದು ನೋಡಿರಿ. ಇಲ್ಲಿ ನಾವು ಸ್ವಲ್ಪ ಜಾಸ್ತಿ ಹಾಕ್ಕೊಂಡೀವಿ ರೀ, ನೀವು ನಿಮಗೆ ಎಷ್ಟು ಬೇಕು ಅಂತ ನೋಡಿ ಖಾರ ಹಾಕ್ಕೊಳ್ರಿ. ಈಗ ಏನೈತಲ್ರಿ ಹೂರಣ ಸೇರಿಸಿದೀವಿ ರೀ. ಇದು ಸ್ವಲ್ಪ ಬೆಲ್ಲ ಸೇರಿಸಿದಂಥ ಕಡ್ಲೆಬೇಳೆ ರೀ.
ಇಷ್ಟಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ರಿ. ಹಿಂಗೆ ಒಂದೆರಡು ಸಲ ಕೈ ಆಡಿಸ್ರಿ. ಇದು ಒಂದು ಐದು ನಿಮಿಷ ಕುದಿಬೇಕು ನೋಡಿರಿ ಸಾಂಬಾರು. ನೋಡಿರಿ ಎಷ್ಟು ಮಸ್ತಾಗೈತಿ ಸಾಂಬಾರು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಸಲ ಮನ್ಯಾಗ ಟ್ರೈ ಮಾಡಿರಿ. ಟೇಸ್ಟ್ ಹೆಂಗಾಗಿತ್ತು ಅಂತಂದು ನಮಗೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತೀಗ ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊಳಕತ್ತೀವಿ ನೋಡಿರಿ ಲಾಸ್ಟಿಗೆ. ಹಿಂಗೆ ಸೇರಿಸ್ಕೊಂಡ ನಂತರ ಏನೈತಲ್ರಿ, ಮಸ್ತ್ ಪಕ್ಕಿ ಸಾಂಬಾರು ರೆಡಿ ಆಯ್ತು ನೋಡಿರಿ. ಇದನ್ನು ಬಿಸಿ ಬಿಸಿ ಅನ್ನಕ್ಕೆ ಹಾಕೊಂಡು ತಿಂದ್ರೆ ಅದ್ರ ಮಜಾನ ಬೇರೆ ರೀ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ.